ಶಾಸಕನಾಗಿ 2 ವರ್ಷಗಳಿಂದ ಜನಪರ ಹಾಗೂ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಸೀಮಿತ ಅನುದಾನದ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ಮಾಡಿಕೊಂಡು ಬಂದಿದ್ದು, ವಿನಾಕಾರಣ ಆಪಾದನೆ ಮಾಡುತ್ತಿರುವ ಮಾಜಿ ಸಚಿವ ವಿನಯಕುಮಾರ್ ಅವರಿಗೆ ಸತ್ಯದರ್ಶನ ಮಾಡಲು ನಾನು ಬದ್ಧನಿದ್ದೇನೆ ಎಂದು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಸವಾಲು ಹಾಕಿದರು. ಕಾಪುವಿನ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಈವರೆಗೂ ಮುಖ್ಯಮಂತ್ರಿ ಪರಿಹಾರ ನಿಧಿ ಮಂಜೂರಾಗಿಲ್ಲ. ಆಡಳಿತ ಪಕ್ಷದ ಶಾಸಕರೇ ಸರ್ಕಾರದ ವಿರುದ್ಧ ಮಾತನಾಡುತ್ತಿದ್ದಾರೆ. ಸತ್ಯಾಂಶ ಗೊತ್ತಿದ್ದರೆ ಆಪಾದನೆ ಮಾಡಿ ಜನರ ಹಾದಿ ತಪ್ಪಿಸುವ ಕೆಲಸ ಮಾಜಿ ಸಚಿವರಿಂದಾಗುತ್ತಿದೆ ಎಂದು, ಕಾಪು ಕ್ಷೇತ್ರದಲ್ಲಿ 32,000 ಫಲಾನುಭವಿಗಳ ಪಿಂಚಣಿ ತಡೆ ಹಿಡಿಯುವ ಕೆಲಸ ರಾಜ್ಯ ಸರ್ಕಾರದಿಂದಾಗಿದೆ ಎಂದರು.
ಅದು ಸನ್ಮಾನ್ಯ ರಾಜು ಕಾಗೆ ಅವರು 4-5 ಸಲ ಶಾಸಕರಾದಂಥವ್ರು, ವಿಧಾನಸಭೆಯಲ್ಲಿ ಕೂಡ ಹಾಗೆ BR Patil ಅಂತವರು ಹಿರಿಯರು. ಒಂದು ಕಡೆ ಹೋಮ್ ಮಿನಿಸ್ಟ್ರೇ ಹೇಳ್ತಾ ಇದ್ದಾರೆ, ಅವರ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿಯವರು ನಿಮಗೆ ರಸ್ತೆ ಬೇಕೋ ಗ್ಯಾರಂಟಿ ಬೇಕೋ ಹೇಳಿ ಅಂತೇಳಿ, ರಸ್ತೆ ಕೊಟ್ಟರೆ ಗ್ಯಾರಂಟಿ ಕೊಡುವುದಿಲ್ಲ, ಗ್ಯಾರಂಟಿ ಕೊಟ್ಟರೆ ರಸ್ತೆ ಕೊಡುವುದಿಲ್ಲ ಅಂತೇಳಿ ಓಪನ್ ವೇದಿಕೆಯಲ್ಲಿ ಹೇಳಿದ ನಾವೆಲ್ಲ ನೋಡ್ತಾ ಇದ್ವಿ. ಇದೆಲ್ಲ ಅದಕ್ಕೆ ನಾನು ಹೇಳಿರ್ತಕ್ಕಂಥ ಈ ಸತ್ಯದರ್ಶನ ನಮ್ಮ ಸನ್ಮಾನ್ಯ ಸೋರಕೆಯವರಿಗೆ ಗೊತ್ತಾಗಬೇಕಾಗಿದೆ. ಈ ಹಣ ಬರಲಿಲ್ಲ, ನಂದೇ ಒಂದು 100 ಹಸು ಸಾಕೊಂಡಿದ್ದೇನೆ, ಹಾಲಿನ ಏನು ಬೆಂಬಲ ಬೆಲೆ ಅಂತ ಕೊಟ್ಟಿದ್ದಾರೆ, ಅದು ಕೊಡದೆ ಒಂದು 7-8 ತಿಂಗಳಾಗ್ತಾ ಬಂತು ಇದೆ. ಹಾಗಾಗಿ ಈ ಸತ್ಯದರ್ಶನ ನಾನು ಇವತ್ತು ಮಾಡಿಸ್ಬೇಕಾಗಿದೆ ಜನರಿಗೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ವಸತಿ ನಿನ್ನೆ ಸನ್ಮಾನ್ಯ ಸೋರಕೆಯವರು ಹೇಳ್ತಾಯಿದ್ರು, ಭಾಳ ವೀರಾವೇಶದ ಭಾಷಣ ಮಾಡ್ತಾಯಿದ್ರು. ನಿಮ್ಗೆ ಗೊತ್ತಿರಲಿ, ನಾನೇ ಸ್ವತಃ 742 ವಸತಿ ಬೇಕು ಅಂತೇಳಿ ಶಿಫಾರಸು ಮಾಡಿದ್ದೇನೆ. ಒಂದೇ ಒಂದು ವಸತಿ ಬರಲಿಲ್ಲ. ನಾನು ಸಾಮಾನ್ಯವಾಗಿ ಪ್ರಚಾರದ ಹಿಂದೆ ಹೋಗೋ ಮನುಷ್ಯ ಅಲ್ಲ. ಬೆಳಿಗ್ಗೆ ಎದ್ದರೆ ನಿರಂತರವಾಗಿ ಜನರ ಜೊತೆ ಇರಬೇಕು, ಆದಷ್ಟು ಕೆಲಸ ಮಾಡಿಕೊಡ್ಬೇಕು ಅಂತೇಳಿ. ಅದು ಸುಮಾರು 40 ವರ್ಷಗಳ ಸಮಸ್ಯೆ, ಇವಾಗಿನ ಸಮಸ್ಯೆ ಅಲ್ಲ. ಇವರು ಮಂತ್ರಿಗಳಿದ್ರು, ಇವರು ಮಾಡೋದಾಗಿತ್ತು, ಇವರು ಬೆರಳ ತುದಿಯಲ್ಲಿ ಒಂದು ಕೆಲಸ ಮಾಡ್ಬೋದಾಗಿತ್ತು, ಅವಾಗ ಮಾಡಿಲ್ಲ ಪುಣ್ಯಾತ್ಮ. ಮಂತ್ರಿಗಳು ಕಳ್ಕೊಂಡ್ರು, ಯಾಕೆ ಕಳ್ಕೊಂಡ್ರು ಇವತ್ತಿಗೂ ಯಕ್ಷ ಪ್ರಶ್ನೆಯಾಗಿ ಉಳಿದೆ ಅವರು. ಆನಂತರ ಹೇಳ್ತಿದ್ರು ನಮ್ಮ ಮಗ ಕಾಂಟ್ಯಾಕ್ಟ್ ಮಾಡ್ತಾನೆ ಅಂತೇಳಿ. ಇವತ್ತು RTI.